ಜಗತ್ತಿನಲ್ಲಿ ಏನು ಈ ಬ್ರಹ್ಮಾಂಡ ಸೃಷ್ಟಿ ಅನ್ನೋದಿದೆ, ಆ ಸೃಷ್ಟಿಯ ಮೂಲ ಪುರುಷನೇ ವಿಶ್ವಕರ್ಮ. ಆ ವಿಶ್ವಕರ್ಮ ದೇವಾಲಯ ಈ ಪ್ರಾಂತ್ಯದಲ್ಲಿ ಬಹಳಷ್ಟು ಅತ್ಯುತ್ತಮವಾದಂಥ ನಾಯಕರುಗಳು, ಬಹಳ ಅತ್ಯುನ್ನತವಾದಂಥ ಸಾಧನೆಗಳನ್ನು ಮಾಡಿ ಬೆಳೆದಂಥ ಅನೇಕ ನಾಯಕರುಗಳು ಈ ಪ್ರಾಂತ್ಯದಲ್ಲಿರೋದ್ರಿಂದ ಈ ಪ್ರಾಂತ್ಯಕ್ಕೆ ಭಗವಂತನ ಕೃಪೆ ಬೇಕು, ಆ ಗಾಯತ್ರಿ ಕಾಳಿಕಾದೇವಿ ಮತ್ತು ವಿಶ್ವಕರ್ಮನ ಅನುಗ್ರಹ ಬೇಕು ಅಂತಕ್ಕಂಥ ಸಂಕಲ್ಪ ಆ ಭಗವಂತ ನಿಶ್ಚಯ ಮಾಡಿ ಇವತ್ತು ಇಂಥ ದೇಗುಲವನ್ನು ನಿರ್ಮಾಣ ಮಾಡಲಿಕ್ಕಾಗತ್ತೆ. 20 ವರ್ಷಗಳ ಕಾಲ ಈ ದೇಗುಲವನ್ನ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ನಾವು ಬಂದಾಗ ಜಾಗದ ಕೊರತೆ ಇದ್ದಾಗ ನಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜುರವರು ಬಹಳ ಆತ್ಮಪೂರ್ವಕವಾಗಿ ನಮ್ಮ ಸಮುದಾಯಕ್ಕೆ ಬಹಳ ಪ್ರೋತ್ಸಾಹವನ್ನು ಕೊಟ್ಟು ಈ ಜಾಗದ ಮೂಲ ಸಹಕಾರವನ್ನು ಕೊಟ್ಟು ಈ ಜಾಗವನ್ನು ಕೊಟ್ಟರು. ಆ ಜಾಗ ಕೊಟ್ಟ ನಂತರ ಏನು ಮರ್ಯಾಚಾರ ಇರ್ಬೋದು ಅಥವಾ ಬಸವರಾಜ್ ಅವರು ಇರ್ಬೋದು, ಸತ್ಯವತಿ ಇರ್ಬೋದು, ಮತ್ತು ಕೇಬಲ್ ಚಂದ್ರೂರವರು ಇರ್ಬೋದು, ಮತ್ತು KP Nanjundi ಇರ್ಬೋದು, ಈ ಅನೇಕ ಸಮುದಾಯಗಳು ಮತ್ತೆ ಅತ್ಯುತ್ತಮವಾದ ಸ್ನೇಹ ಜೀವಿಗಳಾಗಿರ್ತಕ್ಕಂಥ ನಾಯಕರುಗಳು ಸೇರಿ ಈ ಕ್ಷೇತ್ರವನ್ನು ಮಾಡಿದ್ದಾರೆ. ಇವತ್ತು ಬಹಳ ಅತ್ಯುನ್ನತವಾದ 3 ದಿನಗಳ ಕಾಲದಿಂದಲೂ ಅತ್ಯುನ್ನತವಾದಂಥ 3 ದಿನಗಳ ಕಾಲದಿಂದ ಆರಾಧನೆಗಳು ನಡೆದು, ಹೋಮ ಹವನಾದಿಗಳು ಹವನಗಳು ನಡೆದು ದೇವ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದೇವೆ. ಆ ದೇವರ ಕೃಪೆ ಈ ಪ್ರಾಂತ್ಯಕ್ಕೆ ಸದಾ ಇರಲಿ, ಜಗತ್ತಿಗೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಬೇಡ್ತಾ ನಾವು ಈ ಅನುಗ್ರಹವನ್ನ, ಈ ಕಾಯಕವನ್ನ ನೆರವೇರಿಸಿದ್ದೇವೆ. ಅದೆಲ್ಲಕ್ಕೂ ಮೂಲ ಕಾರಣ ನಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜ್ ಅವರು ಅಂತಕ್ಕಂಥದ್ದನ್ನ ಮನಸ್ಪೂರ್ವಕವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅವರು ಇವತ್ತೊಂದೇ ವರ್ಷದ ಕಾರ್ಯಕ್ರಮ ಅಲ್ಲ, ಅದು ಬಹಳ ವರ್ಷಗಳಿಂದಲೂ ಸಹ ಸಾಮೂಹಿಕ ವಿವಾಹವನ್ನು ಮಾಡೋ ಕಾರಣ ಏನು ಅಂದ್ರೆ, ಅವರಿಗೆ ಬಡತನದ ಒಂದು ಜೀವನ ಗೊತ್ತಿದೆ. ಬಡವರಿಗೆ ಬದುಕು ಅಂತಕ್ಕಂಥದ್ದು ಎಷ್ಟು ಬಹಳ ನೋವಿನ ಒಂದು ಜೀವನ ಅಂತಕ್ಕಂಥದ್ದು. ಅದರ ಜೊತೆಲಿ ಅನೇಕ ವರ್ಷಗಳ ಕಾಲ ಅವರು ತೊಳಲಾಡಿಕೊಂಡು ಬೆಳೆದು ಬಂದಂತ ಒಬ್ಬ ನಾಯಕರಾಗಿರೋದ್ರಿಂದ ಅವ್ರಿಗೆ ಗೊತ್ತು, ಬಡವರಿಗೆ ಒಂದು ಮದುವೆ ಮಾಡಬೇಕಾದ್ರೆ ಹಣ ಇದಾಗ್ಲಿ ಅಥವಾ ಅನೇಕ ಜನರು ಒಗ್ಗೂಡಿ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ಳೋಕ್ಕಾಗ್ಲಿ ಕಷ್ಟ ಇದೆ. ಅದರಿಂದ ಅನೇಕ ಮಕ್ಕಳಿಗೆ ನಾವು ಉಚಿತ ವಿವಾಹವನ್ನು ಮಾಡಿ ಅವರಿಗೆ ಜೀವನವನ್ನ ಮಧುರವನ್ನಾಗಿ ಬಾಳ್ಲಿಕ್ಕೋಸ್ಕರವಾಗಿ ಅನುವು ಮಾಡಿಕೊಡ್ಬೇಕು ಅಂತ ತುಂಬಾ ತಿಳಿದಂತ ವ್ಯಕ್ತಿ. ಆದ್ರಿಂದ ಅವರು ಆ ಕಾಯಕವನ್ನು ಮಾಡ್ತಿದ್ದಾರೆ. ಅದು ಸಹ ಶುಭ ಆಗಲಿ ಅಂತ ನಾವು ವಿಶ್ವಕರ್ಮ ಸಮುದಾಯದಿಂದ ನಾವು ಅದನ್ನು ಶುಭ ಹಾರೈಸ್ತೀವಿ.
ಇವತ್ತು ನಮ್ಮ ಬನಶಂಕರಿ ಈ ಭಾಗದಲ್ಲಿ ಕಾಳಿಕಾಂಬ ಮತ್ತು ಗಾಯತ್ರಿ ವಿಶ್ವಕರ್ಮ ಸಮಾಜದಲ್ಲಿ ಇದು ಎರಡನೇ ದೇವಾಲಯ, ಬೆಂಗಳೂರಲ್ಲಿ ಎರಡನೇ ದೇವಾಲಯ. ಒಂದು ನಾಯಂಡಹಳ್ಳಿ ಬಿಟ್ಟರೆ ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ನನಗೆ ಸಂತೋಷ ತಂದಿದೆ. ಅದರಲ್ಲೂ ವಿಶೇಷವಾಗಿ 20 ವರ್ಷಗಳ ಹಿಂದೆ ಗುರುಗಳು ಹೇಳಿದಾಗೆ ಹತ್ತಕ್ಕತ್ತು ಜಾಗ ಕೇಳದಂಥ ಸನ್ನಿವೇಶ ಇವತ್ತು ಗುರುಗಳಿಗೆ ತೃಪ್ತಿಯಾಗಿದೆ, ಸಮಾಜಕ್ಕೆ ನೆಮ್ಮದಿ ಇದೆ ಅಂತ ನಾನು ಭಾವಿಸಿದ್ದೀನಿ. ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ, ಯಾರು ಕುಂಭಾಭಿಷೇಕ ಶಂಕುಸ್ಥಾಪನೆ ನೆರವೇರಿಸ್ತಾರೆ ಆ ಗುರುಗಳಿಂದಲೇ ಇವತ್ತು ಕುಂಭಾಭಿಷೇಕ ಆಗ್ತದೆ ಅಂದ್ರೆ ಇದೊಂದು ವಿಶೇಷ. ಇದು ಈ ಸಮಾಜಕ್ಕೆ ಒಂದು ಅವರ ದೂರದೃಷ್ಟಿಯ ಕನಸೇನಿತ್ತು ಇವತ್ತು ನೆನಸಿನ ದಿವಸ ಅಂತ ನಾನು ಭಾವಿಸಿದ್ದೀನಿ. ಆ ನೆನಸಾಗಿರ್ತಕ್ಕಂಥ ದಿವಸ ನಿಜವಾಗ್ಲೂ ನಾನು ಸಹಿತ ಈ ಹಿಂದಿನ ಜಾಗ ಕೇಳದಂಥ ಸಂದರ್ಭದಲ್ಲಿ ನಾವು ಸಹಕಾರ ಕೊಟ್ಟಿದ್ದಕ್ಕೂ ಇವತ್ತು ತೃಪ್ತಿ ಇದೆ. ಎಲ್ಲ ಸದ್ಭಕ್ತರು ಇದನ್ನ ದೇವಾಲಯ ಕಟ್ಟಿದ್ರೆ ಸಾಲದು, ಬಂದು ನಿತ್ಯ ದರ್ಶನ ಪಡೀರಿ, ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ಈ ದೇವಾಲಯ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಕೊಡಿ ಅಂತೇಳಿ ನಾನು ವಿನಂತಿ ಮಾಡ್ತಾ, ಇದರಲ್ಲಿ ಅನೇಕ ಜನ ಇವತ್ತು ಜಗದ್ಗುರುಗಳಾದಂಥ ನೀಲಕಂಠಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಮಾಜದ ಮುಖಂಡರಲ್ಲಿ ಒಬ್ಬರಾದಂಥ ಕೆ.ಪಿ. ನಂಜುಂಡಿಯವರು ಇರ್ಬೋದು, ಸತ್ಯವತಿ ಇರ್ಬೋದು, ಈ ಭಾಗದ ಮುಖಂಡರಾದಂಥ ಕಾಂತರಾಜ್ ಅವರು ಇರ್ಬೋದು, ಮರಿಯಾಚಾರ್ಯ ಅವರು ಇರ್ಬೋದು, ಬಸವರಾಚಾರ್ಯ ಇರ್ಬೋದು, ಪುಟ್ಟಸ್ವಾಮಿಚಾರ್ಯ ಇರ್ಬೋದು, ಕುಮಾರ್ ಇರ್ಬೋದು, ನಮ್ಮ ಸ್ನೇಹಿತರಾದಂಥ ಈಗಿನ ಅಧ್ಯಕ್ಷರಾದಂಥ ಚಂದ್ರು ಅವರು ಇರ್ಬೋದು, ಎಲ್ಲರ ಸಹಕಾರ. ಅನೇಕ ಯುವಕರು ಇವತ್ತು ಹಗಲು ರಾತ್ರಿ ಎಂದೇ ಈ ದೇವಾಲಯಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ತಾಯಿ ಕೊಡ್ಲಿ ಅಂತೇಳಿ ಅವರ ಕುಟುಂಬದವ್ರಿಗೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ.
ಓಂ ನಮೋ ವಿಶ್ವಕರ್ಮಣೇ ನಮಃ. ಜಗನ್ಮಾತಾ ಶ್ರೀ ಕಾಳಿಕಾ ಮಾತಾ ಪಾದಕ್ಕೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ಗಾಯತ್ರಿ ದೇವಿ ಪಾದಕ್ಕೆ ನಮಸ್ಕರಿಸುತ್ತಾ ಈ ದಿವಸ ಈ ನಮ್ಮ ಕದಿರೇನಹಳ್ಳಿ ಶ್ರೀ ಕಾಳಿಕಾಂಬ ದೇವಾಲಯ ಕುಂಭಾಭಿಷೇಕವನ್ನು ಹಮ್ಮಿಕೊಂಡಿದ್ದು, ಈ ದಿನ ಅದ್ಧೂರಿಯಾಗಿ ಕಾಳಿಕಾಂಬ ಕುಂಭಾಭಿಷೇಕವನ್ನು ಅದ್ಧೂರಿಯಾಗಿ ನೆರವೇರಿದೆ. ಇದು ಸುಮಾರು ವರ್ಷಗಳಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಕೊಂಡು ಬಂದ್ವಿ. ಆದರೆ ಈ ದಿವಸ ನಾವು ಅದ್ಧೂರಿಯಾಗಿ ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಕಾಳಿಕಾಂಬ ತಾಯಿಯ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಇವತ್ತು. ಅವರ ಒಂದು ಸ್ವಂತ ಖರ್ಚಿನಲ್ಲಿ ಅವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಅವ್ರ ಸ್ನೇಹಿತರು ಸಹ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಆ ತಾಯಿ ಕಾಳಿಕಾಂಬದಲ್ಲಿ ಬೇಡ್ಕೋತೀವಿ. ಹಾಗೂ ಸುಮಾರು ವರ್ಷದಿಂದ ಇವರು ಇದೊಂದು ಕನಸಿತ್ತು ಅಂತ ನಮಗೆ ಬಹಳ ದಿವಸದಿಂದ ಹೇಳ್ತಾ ಇದ್ರು. ಆ ಕನಸು ಆ ತಾಯಿ ನೆರವೇರಿಸಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಖುಷಿ ಪಡ್ತೀನಿ ಸರ್. ಬಹಳ ಇವರು ಬನಶಂಕರಮ್ಮ ದೇವಸ್ಥಾನದಲ್ಲೂ ಸಹ ತುಂಬಾ ಒಂದು ಸೇವೆ ಸಲ್ಲಿಸಿದ್ದಾರೆ. ಹಾಗಾಗಿ ಈ ತಾಯಿ ಇವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತೀನಿ.
ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಗೂ ಕದಿರೇನಹಳ್ಳಿಯಲ್ಲಿ ನಾವು ವಾಸವಾಗಿರುವ ಜಾಗದಲ್ಲಿ ಈ ವಿಶ್ವಕರ್ಮ ದೇವಸ್ಥಾನ ಬಹಳ ಇದೇ ತರ ದೇವಸ್ಥಾನ ಎಲ್ಲೇ ಮಾಡಿದ್ರು ನಿನ್ನೆ ನಮ್ಮ ಇಟ್ಟುಮಾಡುವರು ಬಂದಿದ್ರು, ನಮ್ಮ ರಾಮಲಿಂಗೇಶ್ವರ ಸರ್ ಇದಕ್ಕೆ ಒಂದು ದೇವಸ್ಥಾನ ಮುಜರಾಯಿಗೆ ಸೇರಿಸ್ಕೊಳ್ಳಿ ಅಂತ ಬಂದಿದ್ದಾರೆ. ಅದನ್ನು ಮುಜರಾಯಿ ಸೇರಿಸ್ಕೊಳ್ತೀವಿ. ಇದೇ ತರ ದೇವಸ್ಥಾನ ಯಾರೇ ಕಟ್ಟಿದ್ರು ಮುಜರಾಯಿ ಇಲಾಖೆಯಿಂದ ಆದಷ್ಟು ಫಂಡ್ಸ್ ಇದೆ, ಪ್ಲಾನ್ ಅಪ್ರೂವ್ ಕಾನೂನು ರೀತಿಯಾಗಿ ಯಾವುದೇ ಪ್ಲಾನ್ ಅಪ್ರೂವ್ ಇದ್ರು ಈ ದೇವಸ್ಥಾನ ಇನ್ನೂ ಎಷ್ಟೇ ದೇವಸ್ಥಾನ ಕಡೆ ಎಲ್ಲದಕ್ಕೂ ನಮ್ಮ ಸರ್ಕಾರ ಆಗಲಿ ನಾವಾಗ್ಲಿ ಋಣಿಯಾಗಿರ್ತೀವಿ. ಎಲ್ಲ ಫಂಡ್ಸ್ ದೇವಸ್ಥಾನ ಕಡೆ ನಮ್ಮ ಮುಜರಾಯಿ ಇಲಾಖೆಯಿಂದ ಎಷ್ಟು ಫಂಡ್ಸ್ ಬೇಕಾದ್ರೆ ಕೊಡಿಸ್ಕೊಡ್ತೀವಿ. ಧನ್ಯವಾದಗಳು.
ಇದು ನಮ್ಮ ವಿಶ್ವಕರ್ಮ
ದೇವಸ್ಥಾನಕ್ಕೆ ಎಲ್ಲಿಗೆ ಫಂಡ್ಸ್ ಇದೆಯಲ್ಲ, ಎಲ್ಲಿಗೆ ಫಂಡ್ಸ್ ಬೇಕಾದಷ್ಟಿದೆ, ಎಲ್ಲಿಗೆ ಫಂಡ್ಸ್ ಕೊಡಿಸ್ಬಿಡ್ತೀವಿ.
ಈ ದಿನ ನಮ್ಮ ಪದ್ಮನಾಭ ಕ್ಷೇತ್ರದಲ್ಲಿ, ಪದ್ಮನಾಭನಗರ ಕ್ಷೇತ್ರದಲ್ಲಿ ಒಂದು ಕಾಳಿಕಾದೇವಿ ದೇವಸ್ಥಾನ, ವಿಶ್ವಕರ್ಮ ದೇವಸ್ಥಾನ ಆಗಿರೋದು ಬಹಳ ಸಂತೋಷದಾಯಕ ಇದೆ.
ಇನ್ನ 3 ಜನ ಇಲ್ಲ ಗುರು, ಇನ್ನ ಫಂಡ್ಸ್ ಐತೆ.
ಯಾಕೆಂದ್ರೆ ಇಲ್ಲಿನ ಜನಗಳಿಗೆ ನಮ್ ದೇವಸ್ಥಾನ ಇದ್ದಿದ್ದು ನಗರಪೇಟೆನಲ್ಲಿ ಮತ್ತೆ RPC layout ಅಲ್ಲಿ ಎರಡಿತ್ತು, ಮತ್ತೆ ನಾಯಂಡಹಳ್ಳಿನಲ್ಲಿ ಇದೆ. ಮತ್ತೆ ಇಲ್ಲಿ ಈ ಭಾಗದ ಜನಗಳಿಗೆ ವಿಶ್ವಕರ್ಮ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ ಆಗೋದು ಬಹಳ ಸಂತೋಷದಾಯಕವಾಗಿದೆ. ಈ ಒಂದು ಭಾಗದ ಒಂದು ಜಾಗಕ್ಕೆ ನಮ್ಮ ಬಸವರಾಜು ಅವರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ನಾವೊಂದು 15 ವರ್ಷದಿಂದ KP Nanjundi ಅವರು, ನಾನು ಮತ್ತೆ ನೀಲಕಂಠಾಚಾರ್ಯ ಸ್ವಾಮೀಜಿಗಳು ಮತ್ತೆ ಮರಿಯಾಚಾರ್ಯರು ಇವರೆಲ್ಲ ಇದು ಪ್ರಯತ್ನದಿಂದ ಈ ಒಂದು ಜಾಗದ ಇದು ಸಿಕ್ತು. ಮತ್ತೆ ಅವತ್ತಿಂದ ಇವತ್ತರೆಗೂ ಆಗಿಲ್ಲ, ಈಗ ಆಗಿರೋದು ಬಹಳ ಸಂತೋಷದಾಯಕವಾಗಿದೆ. ವಿಶ್ವಕರ್ಮ ಕಾಳಿಕಾದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ, ಮತ್ತೆ ರಾಜ್ಯಕ್ಕೆ ಮತ್ತೆ ರಾಷ್ಟ್ರಕ್ಕೆ ಒಳ್ಳೆಯದನ್ನು ಮಾಡಿ, ಒಳ್ಳೆ ಸದ್ಬುದ್ಧಿಯನ್ನು ಕೊಟ್ಟು, ಒಳ್ಳೆ ಆರೋಗ್ಯ ಇದು ಕೊಟ್ಟು, ಒಳ್ಳೆ ಸರ್ಕಾರ ಇರ್ಲಿ ಅಂತ ಅಂದ್ಬಿಟ್ಟು ನಾನು ಆಶಿಸ್ತೇನೆ. ದೇವಸ್ಥಾನದ ವತಿಯಿಂದ ಏನು ಅಂತಂದ್ರೆ, ದೇವಸ್ಥಾನದಲ್ಲಿ ಏನು ಅಂದ್ರೆ ಎಲ್ಲ ಬಹಳ ನೈರ್ಮಲ್ಯ ಕಾಪಾಡೋದು, ಬಹಳ ಶುಚಿ ಮತ್ತೆ ಕಾಪಾಡೋದು ಬಹಳ ಮುಖ್ಯವಾಗಿದೆ. ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ತೊಂದರೆನೇ ಇದೆ, ಇದು ಅಂದ್ರೆ ಯಾವ್ದಾದ್ರು ಶುಚಿಗೋಸ್ಕರ. ಮತ್ತೆ ಇದು ಈ ಭಾಗದಲ್ಲಿ ದೇವಸ್ಥಾನದ ಇದಾಗಿರೋದ್ರಿಂದ ನೀವು ಹೌದು, ನೀವು ಹೇಳೋ ಮಾತು ನಿಜ, ಹೆಚ್ಚಿಗೆ ಆಗುತ್ತೆ. ಬಟ್ ಎಲ್ಲರೂ ಆ ಒಂದು ನೈರ್ಮಲ್ಯ ಕಾಪಾಡಬೇಕು, ಶುಚಿ ರುಚಿನ ಕಾಪಾಡಬೇಕು, ಎಲ್ಲ ಮಾಸ್ಕ್ಗಳು ಹಾಕೋಬೇಕು. ಮತ್ತೆ ಈ ಒಂದು ಯಾವುದೇ ಒಂದು ಇದಕ್ಕೆ ಏನು ಗಲೀಜಿಗೆ ಮತ್ತೆ ಇದಕ್ಕೆ ಅವಕಾಶ ಕೊಡಬಾರ್ದು. ಮತ್ತೆ ಜನಗಳು ಕೂಡ ಆ ಒಂದು ಸಹಕಾರ ಕೊಡಬೇಕು, ದೇವರ ಕಾರ್ಯದಲ್ಲಿ ಆ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ತೀನಿ. ನನ್ನ ಹೆಸರು ಸತ್ಯವತಿ ವಿಶ್ವಕರ್ಮ ಅಂತ. ನಾನು ಮಾಜಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ.